Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಸ್ ಡಿ ಎಸ್ ಸಂಘದ ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಹೈಸ್ಕೂಲ್ ಕನಗಲ ಇಲ್ಲಿ ಇಂದು ಬೀಳ್ಕೊಡುವ ಮತ್ತು ಸತ್ಕಾರ ಸಮಾರಂಭ ನಡೆಯಿತು. ಸತತ ಮೂವತ್ತು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೇವಾನಿವೃತ್ತ ಹೊಂದಿರುವ ಶ್ರೀಯುತ ಡಿ ಎ ಪದ್ಮನ್ನವರ್ ಸರ್ ಶಿಕ್ಷಕರಾಗಿ, ಮುಖ್ಯಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಮೆಚ್ಚುಗೆ ಹಾಗೂ ಜನರ ಮನ ಸೆಳೆದು ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಇವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಅವರಿಗೆ ಸತ್ಕರಿಸಿ ಬೀಳ್ಕೊಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನಿಕ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ವಿಶ್ವನಾಥ್ ಬಿ ತೋಡ್ಕರ್ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಎಸ್ ಡಿ ಎಸ್ ಸಂಘದ ಉಪಾಧ್ಯಕ್ಷರಾದ Shri K C Shirkoli sir, S D S ಸಂಘದ ಕಾರ್ಯದರ್ಶಿ G C Kotagi sir, B R C sir ಆದಂಥ ಪದ್ಮನ್ನವ್ರ ಸರ್, ಡಿ ಎ ಪದ್ಮನ್ನವ್ರ ಸರ್ ಆಗಮಿಸಿದ್ದರು. ವೇದಿಕೆ ಮೇಲೆ ಉಪಸ್ಥಿತಿ ರಂಗರಾವ್ ಪಾಟೀಲ್, ಪ್ರಕಾಶ್ ಹವಾಲ್ದಾರ್, ಬಸವರಾಜ್ ರಂಗಟೆ, ರಾಜು ಪಾಟೀಲ್, ಶಂಕರಯ್ಯ ಹಿರೇಮಠ್, ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಸಮಾರಂಭದ ಮುಖ್ಯ ಅತಿಥಿ ಸ್ಥಾನಕ್ಕೆ
ಮೊದಲಿಗೆ ಈಶಸ್ತವನ ಟೆಂತ್ ಬಿ ವಿದ್ಯಾರ್ಥಿನಿಯರಿಂದ, ಸ್ವಾಗತ ಗೀತೆ ಟೆಂತ್ ಎ ವಿದ್ಯಾರ್ಥಿನಿಯರಿಂದ ನಡೆಯಿತು. ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣ ಎಸ್ ಎಸ್ ದೋಪ ಇವರು ಮಾಡಿದರು.
ವನ್ನ ಆಟೋಟಗಳ ಮೂಲಕ ಹತೋಟಿಯಲ್ಲಿಟ್ಟುಕೊಂಡು ಪ್ರಪಂಚದ ಪ್ರತಿ ವಿಷಯದಲ್ಲಿ ಕುತೂಹಲ ತೋರುವ ಜ್ಞಾನದಾಹವನ್ನು ದೇವರಿಗೆ ನೀಡುವುದರ ಮೂಲಕ ಸಂತೃಪ್ತಿಪಡಿಸುವ.
ಪುಷ್ಪಾರ್ಪಣೆ ಡಿ ಎಸ್ ಖಾಡೆ ಮತ್ತು ಎಸ್ ಎಸ್ ದೋಪ್ ಇವರು ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಅನಿಸಿಕೆ ಅಂಜಲಿ ನಾಯ್ಕ್ ಮತ್ತು ಉಮಾಶ್ರೀ ರೆಂಗಟೆ ಇವರಿಂದ, ಶಿಕ್ಷಕರಿಂದ ಅನಿಸಿಕೆ ಎನ್ ಎಲ್ ಶಿರುಷಪೋರ್ ಮಠ್ ಇವರು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಡಿ ಎ ಪದ್ಮಣ್ಣವರ್ ತಮ್ಮ ಅನಿಸಿಕೆಯಲ್ಲಿ ಈ ಒಂದು ಸೇವೆ ನನಗೆ ಬಹಳ ತೃಪ್ತಿ ತಂದಿದೆ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಕೊನೆಗೆ ವಂದನಾರ್ಪಣೆ ಶ್ರೀಮತಿ ಬಿ ಬಿ ಪಾಟೀಲ್ ಇವರು ಮಾಡಿದರು. ನಿರೂಪಣೆ ಬಿ ಡಿ ಗಿರಿಗೌಡರ್ ಇವರು ನಿರ್ವಹಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ನೆರವೇರಿತು. ಎಲ್ಲರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Kanagala. ಇದೇ ಸಂದರ್ಭದಲ್ಲಿ ಡಿ ಎ ಪದ್ಮಣ್ಣರ್ ಸರ್ ಇವರ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಆಚರಣೆ ಮಾಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ ಡಿ ಎಸ್ ಸಂಘದ ಅಂಗಸಂಸ್ಥೆಯ ಮುಖ್ಯೋಪಾಧ್ಯಾಯರು, ಇವರ ಗೆಳೆಯರ ಬಳಗದವರು ಹಾಗೂ ಅನೇಕ ಮಿತ್ರರು, ಬಂಧು ಬೆಳ ಬಳಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇದೇ ಶುಭ ಯೋಗ ಒದಗಿ ಬಂದ ಭಾಗ್ಯ, ವಂದನೆಯು ಸ್ವಾಗತ ಸಾಷ್ಟಾಂಗ, ಗುರುಪಾದಕ್ಕೆ ಅರ್ಪಿಸುವೆವು ಸ್ವಾಗತ ಸಾಷ್ಟಾಂಗ, ಗುರುಪಾದಕ್ಕೆ ಅರ್ಪಿಸುವೆವು ಸ್ವಾಗತ ಸಾಷ್ಟಾಂಗ. ಸಭಾಧ್ಯಕ್ಷ ಮಾನ್ಯರಿಗೆ, ಸನ್ಮಾನ್ಯ ಅತಿಥಿಗಳಿಗೆ, ಸಭಾಧ್ಯಕ್ಷ ಮಾನ್ಯರಿಗೆ, ಸನ್ಮಾನ್ಯ ಅತಿಥಿಗಳಿಗೆ, ಆಗಮಿಸಿದ ಗಣ್ಯರಿಗೆಲ್ಲ, ನೆರೆದ ಮಹಾಸಭಿಕರಿಗೆಲ್ಲ, ಆಗಮಿಸಿದ ಗಣ್ಯರಿಗೆಲ್ಲ, ನೆರೆದ ಮಹಾಸಭಿಕರಿಗೆಲ್ಲ.
ಜೀವನಕ್ಕೆ ಜ್ಯೋತಿ, ಪ್ರತಿಯೊಬ್ಬರ ವ್ಯಕ್ತಿತ್ವವನ್ನು ರೂಪಿಸುವ ಮಹಾನ್ ಶಕ್ತಿ ಎಂದರೆ ಗುರುಗಳು. ಹಾಗಾಗಿ ಪ್ರತಿಯೊಬ್ಬರ ಬದುಕಿನಲ್ಲಿ ಗುರುವಿಗೆ ದೇವರ ಸ್ಥಾನವಿದೆ ಎಂಬುದನ್ನು ಈಗಾಗಲೇ ನಾವು ಸನಾತನ ಭಾರತೀಯ ಸಂಪ್ರದಾಯದಲ್ಲಿ ಈ ಒಂದು ಗುರುವಿಗೆ ಯಾವ ರೀತಿಯಾದಂಥ ಮಹತ್ವ ಇದೆ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಕಲಿಸು ಗುರುವೇ ಕಲಿಸು ಹಾಡುವಿನ ಮೂಲಕ ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಡಿ ಎ ಪದ್ಮನ್ನವರ್ ಸರ್ ಇವರನ್ನ ಈ ವೇದಿಕೆ ಕಡೆಗೆ ಸ್ವಾಗತಿಸಿದ್ದಾರೆ.
ಈ S F U M Kanagala ಶಾಲೆಯ ಮುಖ್ಯೋಪಾಧ್ಯಾಯ ಕೆಲಸ ಮಾಡಿದ ಶ್ರೀ ಡಿ ಎ ಪದ್ಮನ್ನವರ್ ಸರ್ ಅವರ ಬೀಳ್ಕೊಡುವ ಸಮಾರಂಭಕ್ಕೆ ಆಗಮಿಸಿದ ಈ ನಮ್ಮ ಎಸ್ ಡಿ ಎಸ್ ಸಂಘದ ಉಪಾಧ್ಯಕ್ಷರಾದ ಶ್ರೀ ಕೆ ಸಿ ಶಿರ್ಗೋಳಿ ಅಣ್ಣ ಇವರಿಗೆ ನಾ ನಮ್ಮ ಶಾಲೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ನಮ್ಮ ಎಸ್ ಎ ಪಿ ಎಂ ಕನಗಲ ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರಾದ ಶ್ರೀ ತುಡ್ಕರ್ ಅಣ್ಣ ಇವರಿಗೆ ಕೂಡ ನಾ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಎಸ್ ಡಿ ಎಸ್ ಸಂಘದ ಕ್ರಿಯಾಶೀಲ ಕಾರ್ಯದರ್ಶಿಗಳಾದ ಶ್ರೀ ಜಿ ಸಿ ಕೊಟ್ಗಿ ಸರ್ ಇವರಿಗೂ ಕೂಡ ನಾ ನಮ್ಮ ಶಾಲೆ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೊದಲನೇದಾಗಿ ನಮ್ಮ ಪದ್ಮನ್ನವರ್ ಸರ್ ಅವರಿಗೆ ನಿವೃತ್ತಿ ದಿನದ ಶುಭಾಶಯಗಳು. ಪದ್ಮನ್ನವರ್ ಸರ್ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳನ್ನ ಹೇಳ್ತೀನಿ. ಪದ್ಮನ್ನವರ್ ಸರ್ ನಮ್ಗೆ ಏಟ್ತಕ್ಕೆ ಸೈನ್ಸ್ ಹೇಳ್ತಿರು ಮತ್ತು ನೈನ್ತಕ್ಕೆ ಬಂದ ಬಳಿಕ ಮ್ಯಾಥ್ಸ್ ಹೇಳ್ತಿರು. ನಾ ಏನು ಒಂದು ಹೇಳ್ತೀನಂದ್ರೆ ಅವ್ರು ಮ್ಯಾಥ್ಸ್ಗಿಂತನೂ ಸೈನ್ಸ್ ನಮಗೆ ಭಾಳ ಚಂದ ಹೇಳ್ತಿರು. ಅಂದ್ರೆ ಎಲ್ಲರಿಗೂ ಅವ್ರು ಸೈನ್ಸ್ ಹೇಳ್ರಂದ್ರೆ ನಮಗೆ ಓದಾಕ ಹತ್ತುಲಾಗ್ತೈತಿ ಎಕ್ಸಾಮ್ದಾಗ, ಅಷ್ಟು ಚಂದ ಅವ್ರು ಸೈನ್ಸ್ ಹೇಳ್ತಾರೆ. ಮತ್ತು ಅವ್ರು ಮ್ಯಾಥ್ಸು ಹೇಳಿದಾರೆ ನಮ್ಗೆ, ಅದನ್ನೂ ಚಂದ ಹೇಳ್ತಾರೆ. ಮತ್ತು ಎಸ್ ಎಸ್ಸು ಹೇಳಿದಾರೆ ನಮ್ಗೆ ಅವ್ರು, ಎಸ್ ಎಸ್ಸು ಅವ್ರು ಚಂದ ಹೇಳ್ತಾರೆ. ಆಮೇಲೆ ಸರ್ ಅವರ ನಮಗೆ ಒಂದು ಅಂಜಲಿ ಹೇಳ್ದಂಗೆ ನಾವು ಅವ್ರ ಯಾವಾಗೂ ನಾವು ಅವ್ರ ಜೋಡಿ ಸರ್ ಅಂತ ಹೇಳಿ ಸರ್ ಅಂತ ಹೇಳಿ ರೆಸ್ಪೆಕ್ಟ್ ಕೊಡ್ತಿದ್ದು. ಬಟ್ ಅವ್ರಿಗೆ ನಾವು ತಂದೆ ಸಮಾನ ನೋಡ್ತಿದ್ದು. ಫ್ರೀಯಾಗಿ ನಾವು ಏನು ಭೀ ನಮ್ಗೆ ಡೌಟ್ಸ್ ಇದ್ರೆ ಅವ್ರಿಗೆ ಕೇಳ್ತಿದ್ದು. ಮತ್ತು ಅವ್ರು ನಮಗೆ ಯಾವತ್ತೂ ನಾವು ಏನೂ ಅವ್ರಿಗೆ ಕೇಳಿದ್ದು ಅಂದ್ರೆ ಅವ್ರು ಯಾವಾಗ ನಮಗೆ ಏನೂ ಇಲ್ಲ ಅನ್ ಅನುಲಾಗ್ತಿರ. ಈಗ ಇನ್ಕ ನಾವು ಕೇಳಿದ್ದು, ಸರ್ ನಿಮಗೆ ಹೆಂಗೆ ಅನ್ಸತೈತ್ರಿ ನೀವು ಹೊಂಟಿದ್ದೀರಿ ನಮ್ಮ ಸ್ಕೂಲ್ ಬಿಟ್ಟು? ಅವ್ರು ನನಗೇನು ನನಗೆ ದುಃಖ ಅನಿಸ್ತು ಸುಖ ಅನಿಸ್ತು ಅಂದ್ರೆ ನಾ ಹೇಳಕ್ಕೆ ಬರಂಗಿಲ್ಲ ಅದ. ಎಲ್ಲರಿಗೂ ಹೋಗುವಾಗ ದುಃಖ ಅಂತೂ ಅನ್ಸೋದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಂಜಲಿ ಅಶೋಕ್ ನಾಯ್ಕ್. ನಾನು ಹತ್ತನೇ ಅ ವರ್ಗದಲ್ಲಿ ಓದುತ್ತಿದ್ದೇನೆ. ನಾನು ನಮ್ಮ ಶಾಲೆಯಲ್ಲಿ ನಡೆದ ನಡೆದ ಬೀಳ್ಕೊಡುವ ಸಮಾರಂಭ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀಮ ಶ್ರೀ ಡಿ ಎ ಪದ್ಮನ್ನವರ್ ಸರ್ ಇವರ ಬೀಳ್ಕೊಡುವ ಸಮಾರಂಭದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಮೊದಲನೇದಾಗಿ ನಾವು ಸೆವೆಂತ್ ಇದ್ದುವಾಗ ನಮಗೆ ಏಯ್ತ್ಗೆ ಇಲ್ಲಿ ಬರ್ಬೋದ ಬರಾದಿದ್ದು ಅವಾಗ ನಮಗೆ ಹೇಳ್ತಿರು ಅಕ್ಕಗಳದು. ಅಂದರೆ ಇಲ್ಲಿ ಸರ್ಗಳು ಹೆಂಗಂದರೆ, ಇಲ್ಲಿ ಟೀಚರ್ಸ್ಗಳು ಭಾಳ ಸ್ಟ್ರಿಕ್ ಇದ್ದಾರು, ಇಲ್ಲಿ ಸರ್ಗಳು ಭಾಳ ಸ್ವಲ್ಪ ವಾಂಡ್ತನ ವಾಂಡ್ ಇದ್ದಾರು, ಶಿಸ್ತು ಬದ್ಧತೆಯಿಂದ ನೋಡ್ಬೋದು ಅಂತ ಹೇಳ್ತಿದ್ರು. ಆದರೆ ಇಲ್ಲಿ ಬಂದ ಬಳಿಕ ನಮಗೆ ತಿಳಿತು ಅಂದರೆ, ನಮಗೆ ತಿಳಿದಂದರೆ ಪದ್ಮನಾಭ ಸರ್ ಇವರು ನಮಗೆ ಅವಾಗ ಪರಿಚಯ ಆದರು.
ಮ್ಯಾಥಮೆಟಿಕ್ಸ್ಗಿಂತ ಸೈನ್ಸ್ ಅಂತೂ ಫುಲ್ ಮೋಸ್ಟ್ ಈಸಿ. ಈಗ ನಮಗೆ ಮೊನ್ನೆ ನಮ್ಮ ಟೆಂತ್ ಚಾಪ್ಟರ್ ಹೇಳತ್ತಿರು ನರಕೋಶದ ಬಗ್ಗೆ. ಅದು ನರಕೋಶದಾಗ ಏನಿಲ್ಲ ಅಂತ ತೋರ್ಸ್ಕೊಟ್ರು ನಮಗೆ. ಅಂದ್ರೆ ಇಷ್ಟು ಈಸಿ ಐತಿ, ನಮಗೆ ಅನ್ಸಿತ್ತು ಟಫ್ ಇರ್ಬೋದು, ಅದ್ರ ಕಾರ್ಯ ಏನ ಹಿಂಗೆಲ್ಲ ಟಫ್ ಇರ್ಬೋದು ಅನ್ಸಿತ್ತು. ಆದ್ರೆ ಅವ್ರು ಹೇಳಿದ್ಮೇಲೆ ಒಂದು ಕತಿ ರೂಪದಾಗ ಐತಿ. ಯಾಕಂದ್ರೆ ನಮ್ಮ ಮಕ್ಳಿಗೆ ಕತಿ ಅಂದ್ರೆ ತುಂಬ ಇಷ್ಟ, ಕತಿ ರೂಪದಾಗ ಹೇಳ್ಕೊಡ್ತಿದ್ರು ಅವ್ರು. ನಾವು ಏಟ್ತಕ್ಕಿದ್ದಾಗ ಅವ್ರು ಸೈನ್ಸ್ ಹೇಳ್ತಿದ್ರು, ಸೈನ್ಸು ತಿಳಿತಿದ್ದು ಮಸ್ತ್ ಹೇಳ್ತಾರೆ ಅವ್ರು. ಆಮೇಲೆ ನೈನ್ತಕ್ಕೆ ಬಂದ್ಮ್ಯಾಗ ಮ್ಯಾಥಮೆಟಿಕ್ಸ್ ಹೇಳ್ರು. ಅವ್ರದ್ದೇನು ಇಪ್ ಮೂವತ್ತು ವರ್ಷ ಸರ್ವಿಸ್ದಾಗ ನೈನ್ತ್ ಮ್ಯಾಥ್ಸ್ ಹೇಳ್ಬೇಕಂತ ಏನೋ ಇತ್ತನ, ಮ್ಯಾಥ್ಸ್ ಹೇಳಿರು. ಆಮೇಲೆ ಮತ್ತು ಟೆಂತಕ್ಕೆ ಈಗ ಫಸ್ಟ್ ಟರ್ಮ್ ಅಷ್ಟು ಸಿಕ್ಕಿತ್ತು. ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಕಡೆಯಿಂದ ಸೆಕೆಂಡ್ ಟರ್ಮಿಗೆ ಸರ್ ನೀವು ಹೇಳ್ರಿ ನಮಗೆ, ನಾವು ರಿಕ್ವೆಸ್ಟ್ ಮಾಡ್ಕೋತೇವಿ, ಕೊಟ್ಗಿ ಸರ್ ಅವ್ರಿಗೆ ಕೇಳ್ತೇವಿ ಅಂತ ಹೇಳ್ದು. ಆದ್ರೂ ವೃತ್ತಿ ಆಗೈತಿ ಇರಲಿ ಬೇಡ ಅಂದರು. ಅನನ ಇದು ಫಸ್ಟ್ ಟರ್ಮ್ ಆದರೂ ಸಿಕ್ಕೈತಿ ಟೆಂತ್ಗೆ, ಅದಾದರೂ ನಾವು ಲಾಭ ತಗೋನು. ಟೆಂತಿಗೆ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಇದ್ರದ್ದು ಲಾಭ ತಗೋರಿ. ಅವ್ರ ಮೊಬೈಲ್ದಾಗ ಮತ್ತು ನೋಟ್ಸ ಮೊಬೈಲ್ದಾಗ ನೋಟ್ಸ್ ಯಾವಾಗ ಬಿಟ್ಟಿಲ್ಲ ಅವ್ರು. ಏನಾದರೂ ಬಾಯಲ್ಲೇ ಹೇಳೋದಾ ಅಥವಾ ಸ್ಕೂಲಲ್ಲಿ ಬರ್ಸೋದಾ ನೋಟ್ಸ್ ಅಂದ್ರೆ ಭೀ ಅವ್ರು ನಮಗೆಲ್ಲ ನಮ್ಮ ಭಾಷೆ ಒಳಗೆ ಕನ್ವರ್ಟ್ ಮಾಡ್ಕೊಡ್ತಿರು.
ಒಂದು ಕುಟುಂಬದಂಗ ಸರ್. ನಾನು ಒಂದು ಮನದಾಳದ ಮಾತಿದು. ನಮ್ಮ ಶಾಲೆಯಲ್ಲಿ ಯಾವತ್ತೂ ನಮಗೆ ಭಿನ್ನಾಭಿಪ್ರಾಯ ಬರಲಿಲ್ಲ. ನಾನು ಹೊಸದಾಗಿ ಬಂದಾಗಿಂದ ನೋಡ್ತಾ ಇದ್ದೀನಿ ಸರ್, ನಮ್ಮ ಶಾಲೆ ಬಗ್ಗೆ ಏನೇ ಸ್ವಲ್ಪ ಅಸ್ತವ್ಯಸ್ತ ಆದರೂ ಆಗಿಂದಾಗ ನಾವು ನಿವಾರಣೆ ಮಾಡ್ಕೋತಿದ್ವಿ. ಒಬ್ಬ ಹಿರಿಯ ಸದಸ್ಯರನ್ನ ನಮ್ಮ ಸಂಸ್ಥೆಯಿಂದ ಇವತ್ತು ಬೀಳ್ಕೊಡ್ತಾ ಇದ್ದೀವಿ ಅಂದ್ರೆ ಏನೋ ಒಂಥರ ಅನಿವಾರ್ಯ ಸರ್.
ಸರ್, ನಿಮ್ಮ ಮುಖ್ಯಾಧ್ಯಾಪಕರು ಅವ್ರು ಏನ್ ಮಾಡ್ಯಾರ, ಬಿ ಎಸ್ ಸಿ ಮಾಡಿ ಸ್ವಲ್ಪ ದಿನ ನಡಿ ಏನೋ ಗ್ಯಾಪ್ ಆಗಿತ್ತು ಅಂತ. ನಂತರ ಏನಾಯ್ತಂದ್ರೆ ಬಿ ಎಡ್ ನಾನು ಅವರ ಕೂಡಿ ಧಾರವಾಡದಾಗ ಒಂದೇ ಕ್ಲಾಸ್ನಾಗ ಕಲ್ತು. ಧಾರವಾಡ ಬಿ ಎಡ್ ಕಾಲೇಜಿನೊಳಗೆ ನಾನು ಅವರ ಒಂದೇ ಕಡೆ ಇದ್ರೆ ಒಂದೇ ಕ್ಲಾಸ್ನಾಗ ಕಲ್ತವ್ರು ಮತ್ತು ಒಂದೇ ರೂಮ್ನ್ಯಾಗ, ಆಜು ಬಾಜು ರೂಮ್ ಅಷ್ಟೇ. ನಾ ಈ ಕಡೆ ರೂಮ್ನ್ಯಾಗ ಇದ್ನಿ, ಅವ್ರು ಈ ಕಡೆ ರೂಮ್ನ್ಯಾಗ ಇದ್ರು. ಅವತ್ತಿಂದ ಅವರು ಸಬ್ಜೆಕ್ಟ್ ಸೇಮ್, ನಂದು ಸಬ್ಜೆಕ್ಟ್ ಸೇಮ್. ಅವರು P C M B S C, ನಾನು P S C B S C, P C M ನಂದು ಬಿ ಎಸ್ ಸಿ. ಆದ್ರೆ ಒಂದ್ ಏನಂದ್ರೆ ನಿಮ್ಮ ಹುಡುಗರಿಗೆಲ್ಲರಿಗೂ ಖುಷಿ ಆಗೈತಿ. ಏನಂದ್ರೆ ಹೇಳ್ರಿ, ನಮ್ಮ ವಿಜ್ಞಾನ ಭಾಳ ಚಂದ ಕಲಿಸ್ಕೊಟ್ರು.
ಒಬ್ಬ ಶಿಕ್ಷಕ ತನ್ನ ವೃತ್ತಿಯನ್ನ ಹೆಂಗ ಪಾಲಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪದ್ಮನಾಭ ಸರ್ ಹೇಳ್ರು, ಹುಡುಗಿಯರು ಹೇಳ್ರು. ಅತ್ಯುತ್ತಮ, ಈಗ ನಾನು ಕೊಟ್ಟಂತದ್ದು ವಿಷಯ ಅತ್ಯುತ್ತಮವಾದಂತ ಶಿಕ್ಷಣ ವೃತ್ತಿಯನ್ನ ಹೆಂಗ ಮುಗಿಸ್ಬೇಕು.
ನಾವ ನಮಗೆ ಕೊಟ್ಟಂತ ಕಾರ್ಯವನ್ನ ಆತ್ಮೀಯವಾಗಿ ವಿವರಿಸ್ಕೊತ ಹೋಗ್ಬೇಕು. ಶಿಕ್ಷಣದೊಳಗ ಏನು ಬಹಳ ದೊಡ್ಡದಾದಂತ ಏನ್ ತಲೆ ಮ್ಯಾಗ ಬರಿ ಇಲ್ಲ. ಟೀಚಿಂಗ ಅಗದಿ ಈಜಿ ಐತಿ. ಮತ್ತ ನಾವು ಹುಡುಗರ ಮಟ್ಟ ಕೇಳಿದ್ವಿ ಅಂತೇಳಿ ಅಂದ್ರ ಆಟೋಮೆಟಿಕ್ ಏನಾಗ್ತೈತಿ ಅಂತೇಳಿ ಅಂದ್ರ ಅದ ನಮಗ ಅದ್ರದ್ದು ಇದನ್ನ ಬರ್ತೈತಿ. ಅದ್ರ ದಶಿಂದ ನನಗೆ ಇಲ್ಲಿ ಇವತ್ ಈ ಒಂದು ಕಾರ್ಯಕ್ರಮದೊಳಗ ಸನ್ಮಾನ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಚಿರಋಣಿಯಾಗಿರ್ತೀನಿ. ಮತ್ತು ನಮ್ಮ ವಿದ್ಯಾರ್ಥಿಗಳ ಪ್ರಕಾರ ನನಗೆ ಟೈಮ್ ಸಿಕ್ಕಾಗ ನಾನು ಬಂದ ನನಗೇನು ವಿಷಯ ಇದನ್ನ ಇರ್ತಿ ಅದನ್ನ ವಿವರಣೆ ಕೊಡ್ತೀನಿ. ಇಷ್ಟು ಮಾತ್ರ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಪಶು ಪಕ್ಷಿ ಪ್ರಾಣಿ ಕೀಟಗಳಿಗೆ ಯಾವ ಬ್ಯಾಂಕ್ ಬ್ಯಾಲೆನ್ಸ್ ಯಾರು ಇಟ್ ಇಟ್ಟಿರೋದಿಲ್ಲ. ಆದ್ರೆ ಎಷ್ಟು ಸಂತೋಷವಾಗಿ ಅವು ಬದುಕ್ತಾವ, ಹಾರಾಡ್ತಾವ. ಆದ್ರೆ ನಾವು ಇಂದ ಏನ್ ತಿಳ್ಕೊಂಡಿದೀವಿ ಅಂತ ಕೇಳಿದ್ರೆ, ದೊಡ್ಡ ಆಸ್ತಿ ಮಾಡಿದ್ರ ಅಥವಾ ದೊಡ್ಡ ಸ್ಥಾನ ಹೊಂದಿದ್ರೆ ಬಹಳ ಸಂತೋಷ ಇದೆ ಅಂತ ತಿಳ್ಕೊಂಡಿರ್ತೀವಿ. ಸಂತೋಷದ ಅರ್ಥನೇ ಗುರುತಿಲ್ಲ ಎಂದು ಬಹಳಷ್ಟು ಜನ ತಮ್ಮ ಬಹಳ ಮಹತ್ವದ ಪವಿತ್ರವಾದ ಜನ್ಮವನ್ನು ಹಾಳು ಮಾಡಿಬಿಡ್ತಾರೆ. ಮತ್ತು ಎಂತೆಂಥ ಸ್ಥಾನಕ್ಕೆ ಹೋದವ್ರು ಏನೇನು ಮಾತಾಡತ್ತಾರ, ಅವ್ರ ನಾಲಿಗೆಯೋ ಅದು ಏನು ಅನ್ನೋದನ್ನು ನಾನೇ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟನೂ ಪಡೋದನ್ನು ನೀವು ವಿದ್ಯಾರ್ಥಿಗಳಿದ್ದೀರಿ.
ವಿದ್ಯಾಮಂದಿರ ಕಟ್ಟಿದಂಥ ಅಪ್ಪನಗೌಡರ ಮನದಲ್ಲಿ ನೆನೆಯುತ್ತಾ, ಅದೇ ಪ್ರಕಾರ ಬಸಗೌಡ ಸರನ್ನು ಮನದಲ್ಲಿ ನೆನೆಯುತ್ತಾ, ಈ ವಿದ್ಯಾಸಂಸ್ಥೆ ಇನ್ನಷ್ಟು ಹೆಮ್ಮರವಾಗಿ ಬೆಳಿಬೇಕಾದರೆ ತಮ್ಮ ಗುರುವಿನ ಸ್ಥಾನ ಬಹಳ ಮುಖ್ಯ. ನಾವು ಬಂದ ಡೈರೆಕ್ಟರ್ ಹೇಳೋರಷ್ಟೇ. ಅದನ್ನ ಈಗ ಪದ್ಮನಾಭ ಸರ್ ಹಂಗಲ್ಲ, ನಾವು ಸರ್ಗಳು ಉತ್ತಮದರ ತಿಳ್ಪಕ್ಷ ಹುಡುಗರು ಹೇಳ್ಬೇಕು.
माननीय श्री शिरकोळी सर यांचे मी आमच्या शाळेच्या वतीने व मुख्याध्यापकांच्या वतीनं मनपूर्वक आभार मानते. तसेच या कार्यक्रमाचे प्रमुख पाहुणे माननीय श्री तोडकर सर यांचे सुद्धा मी आमच्या शाळेच्या वतीनं व मुख्याध्यापकांच्या वतीनं मनपूर्वक आभार मानते. मी आमच्या सह शिक्षिकेतर किंवा शिक्षक वर्ग यांच्या वतीनं मी मनपूर्वक आभार मानते. विद्यार्थिनी यांचे सुद्धा मी आमच्या शाळेच्या वतीने मनपूर्वक आभार मानते व आभार प्रदर्शन संपले जाहीर करते.
ಮುಖ್ಯೋಪಾಧ್ಯಾಯರಾದ ಶ್ರೀ ತಹಸೀಲ್ದಾರ್ ಸರ್ ಅವರಿಂದ ಉಪಾಧ್ಯಾಯರಾದ ಶ್ರೀ ಬಿ ಎಚ್ ಅವರ ಕಾರ್ಯಕ್ರಮ ನೆರವೇರ್ತಾ ಇದೆ. ಕಾರ್ಯಕ್ರಮ ಈಗ ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಿರ್ತಕ್ಕಂಥ ಶ್ರೀ ಎಸ್ ಎ ಪದ್ಮನಾಭ ಸರ್ ಅವರಿಂದ ಸತ್ಕಾರ ಕಾರ್ಯಕ್ರಮ ನೆರವೇರ್ತಾ ಇದೆ.